Hi friends, welcome back to our YouTube channel. ನಾನು ನಿಮ್ಮ ಪ್ರೀತಿಯ ದೀಪು ಗೌಡ. ಇದು ಶನಿವಾರದ vlog ಆಗಿರುತ್ತೆ. ನಾವು ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿ ಎಲ್ಲಿಗೋ ಹೊರಡ್ಬೇಕಾಯ್ತು, ಹೊರಡ್ತಾ ಇದ್ದು. ಅಷ್ಟರಲ್ಲಿ ಮನೆ ಒಳಗಡೆ ಬಸವಣ್ಣ ಬಂತು. ಬಸವಣ್ಣಕ್ಕೂ ಸಹ ಪೂಜೆ ಮಾಡಿ ಅದಕ್ಕೆ ಕಾಣಿಕೆ ಕೊಟ್ಟು, ನನ್ನ ಮಗ ಕಾಲನ್ನ ಹಿಡ್ಕೊಳಕ್ಕೆ ಹೋಗ್ತಾನೆ ದೇವ್ರದ್ದು. ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿ ಪಾದ ಕೇಳ್ಬೋದು. ಅಲ್ಲಿ ಪಾದ ಕೇಳಿ ನೋಡಿದ್ನಲ್ಲ ಅದನ್ನು, ಇಲ್ಲೂ ಅದೇ ಥರ ಕಾಲನ್ನ ಹಿಡ್ಕೊಳಕ್ಕೆ ಹೋಗಿದ್ದೆ ಬಸವಣ್ಣಂಗೆ. ಇದು ಶನಿಮಾತ್ಮ ದೇವಸ್ಥಾನ, ಚಿಕ್ಕಮದುರೆ ಶನಿಮಾತ್ಮ ದೇವಸ್ಥಾನ. ನಾವು ನೆಲಮಂಗ್ಲದಿಂದ ಹೋಗ್ತಾ ಇದ್ದೀವಿ. ನೆಲಮಂಗ್ಲದಲ್ಲಿ ಬಸ್ ಹತ್ತಬೇಕು. ನೆಲಮಂಗ್ಲದಲ್ಲಿ ಬಸ್ ಹತ್ಕೊಂಡು ಬೆಂಗ್ಳೂರಿಗೆ ಹೋಗಬೇಕು. ಫುಲ್ಲು ಟ್ರಾಫಿಕ್ಕು, ಹೋಗೋಕ್ಕೆ ಆಗ್ತಾಯಿಲ್ಲ. ಫುಲ್ಲು ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು. ಶನಿವಾರ ಅಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಟ್ರಾಫಿಕ್ ಇರುತ್ತೆ. ಮಕ್ಕಳುನ ಜಾಸ್ತಿ ಓದಿಸಿದ್ರೆ ಇದೊಂದು ಪ್ರಾಬ್ಲಮ್ಮು, ಅವರೇ ಒಂಥವ ನಾವೇ ಒಂಥವ ಇರಬೇಕಾಗುತ್ತೆ. ಅಲ್ಲಿ ಜಾಸ್ತಿ ಓದಿಸಿದ್ರೆ PG ಮಾಡಿಬಿಟ್ಟು ಅಲ್ಲೇ ಇಡಿಸ್ಬೇಕಾಗುತ್ತೆ. ನಾವು ಹಳ್ಳಿಯಿಂದ ಓಡಾಡೋಕ್ಕಾಗಲ್ಲ. ಸಿಟಿಲಾದರೆ ಪರವಾಗಿಲ್ಲ, ಹತ್ರ ಇರುತ್ತೆ. ಈಗ ಬೇರೆ ಕಡೆಗೆಲ್ಲ, ಬೇರೆ ಸ್ಟೇಟ್ಗೆಲ್ಲ ಕೆಲ್ಸಕ್ಕೆ ಹಾಕ್ತಾರೆ, ಅಲ್ಲೆಲ್ಲ ಬಿಡಬೇಕಾಗುತ್ತೆ. ಜಾಸ್ತಿ ಓದಿಸಿದ್ರೂ ಪ್ರಾಬ್ಲಮ್ಮು, ಓದಿಸ್ಲಿಲ್ಲ ಅಂದರೂ ಪ್ರಾಬ್ಲಮ್ಮು ಈ ಕಾಲದಲ್ಲಿ. ಆದರೂ ಭಯನೇ ಆಯಿತು ಒಬ್ಬೊಬ್ಬರನ್ನೇ ಬಿಟ್ಟಿರೋಕ್ಕೆ ಪೇರೆಂಟ್ಸ್ಗಳಿಗೆ. ಓದಿಸೋದು ಒಳ್ಳೆಯದೇ, ಆದರೆ ಈ ಥರ ದೂರದಲ್ಲಿ ಕೆಲಸ ಸಿಕ್ಕಿದ್ರೆ ಬಿಟ್ಟಿರೋದು ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ನೋಡಿರಿ ಜನ ಎಷ್ಟು ಜನ ಅವರೇ, ಫುಲ್ಲು ರಶ್ ಆಗಿಬಿಟ್ಟಿತ್ತು. ಬಸ್ ಅಂತೂ ರಶ್ ಅಂದರೆ ರಶ್ಶು. ನಾವು PG ಹತ್ರ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ನ ತಂಗಿನೂ ಕರ್ಕೊಂಡು ಮನೆಗೆ ಬಂದು. ಇದಾಗಿತ್ತು ಇವತ್ತಿನ vlog. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನಗೆ ಈಗ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾ ಇದ್ದಾರೆ, ಇದೇ ಥರ ಸಪೋರ್ಟ್ ಮಾಡಿ. Thank you.